ದಿನಾಂಕ 7 ಜುಲೈ 2025ರ ಪ್ರಚಲಿತ ಘಟನೆಗಳು. ಜುಲೈ 6 ಪ್ರತಿ ವರ್ಷ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಜನ್ಮದಿನಾಚರಣೆ ಆಚರಿಸಲಾಗ್ತದೆ. ಅಂದರೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಜನ್ಮಿಸಿದಂಥ ದಿನ ಅಂದ್ರೆ ಜುಲೈ 6. ಜುಲೈ 6. ಇವರು ಮೂಲತಃ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಜನಿಸಿದರು. ಇನ್ನೊಂದು ಕುದುರೆ ರೋಗ ಮುಕ್ತ ವಿಭಾಗ ಅಂತ ಸ್ಥಾಪಿಸಲಾಗಿದೆ. ಹಾಗೂ ಮೂರನೇ ನ್ಯೂಸು ಹಸಿರು ಹವಾಮಾನ ನಿಧಿ. ನಾಲ್ಕನೇ ನ್ಯೂಸು ಬ್ರಿಕ್ಸ್ ಸಮ್ಮಿಟ್ 2025 ರಿಯೋ ಡಿ ಜನೇರೋದಲ್ಲಿ ನಡೀತಿದೆ, ಬ್ರೆಜಿಲ್ನಲ್ಲಿ. ಆಮೇಲೆ ಗಿನಿ ಸೂಚ್ಯಂಕ ಅಂತ ಬಿಡುಗಡೆಯಾಗಿದೆ. ಆಮೇಲೆ ಟೋಕಾರಾ ದ್ವೀಪ ಅಂತ ಜಪಾನ್ನಲ್ಲಿ ಭೂಕಂಪ ಆಗಿದೆ, ನ್ಯೂಸಲ್ಲಿತ್ತು. ಆಮೇಲೆ ಕೇರಳದಲ್ಲಿ ನಿಫಾ ವೈರಸ್ ನ್ಯೂಸಲ್ಲಿದೆ. ಆಮೇಲೆ ವನ್ ಧನ್ ವಿಕಾಸ್ ಕೇಂದ್ರ ಅಂತ ಅಂಡಮಾನ್ ನಿಕೋಬಾರ್ನಲ್ಲಿ ವಂಗ ಬುಡಕಟ್ಟು ಸಮುದಾಯಗಳಿಗೆ ಆಗತಕ್ಕಂಥ ಒಂದು ಉಪಕ್ರಮ ಆಗಿದೆ. ಇಷ್ಟೆಲ್ಲ ನ್ಯೂಸ್ನಲ್ಲಿದೆ ಜುಲೈ 6ನೇ ದಿನಾಂಕದ್ದು. ಸೊ ಈಗ ಒಂದೊಂದಾಗಿ ಅಧ್ಯಯನ ಮಾಡೋಣ. ಈ ಅಧ್ಯಯನ ಮಾಡೋಕ್ಕಿಂತ ಮುಂಚೆ ವೀಕ್ಷಕರಿಗೆಲ್ಲ ಒಂದು ಸೂಚನೆ. ಎಲ್ಲರೂ ಏನು ಮಾಡ್ರಿ ಅಂದ್ರೆ, ವೀಕ್ಷಕರೆಲ್ಲ ತಮ್ಮ ವಿಡಿಯೋ ಕ್ವಾಲಿಟಿನ HDಯಲ್ಲಿ ಅಂದರೆ 720 ಅಥವಾ 1080 ಕ್ವಾಲಿಟಿ ಇಟ್ಕೊಂಡು ನೀವು ವೀಕ್ಷಿಸಬೇಕಾಗಂತ ವಿನಂತಿಸ್ತೀನಿ. ಯಾಕಂದರೆ ಹ್ಯಾಂಡ್ ರಿಟನ್ ಇರೋದ್ರಿಂದ ನಿಮಗೆ ಸ್ಪಷ್ಟವಾಗಿ ಕಾಣಬೇಕಂತ ಆಸೆ ಪಡ್ತೀನಿ. ಮೊದಲನೇದಾಗಿ, ಮೊದಲನೇ ಸುದ್ದಿ ಏನಂದ್ರೆ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವರ 124ನೇ ಜನ್ಮ ದಿನದ ಅಂಗವಾಗಿ ನ್ಯೂಸ್ನಲ್ಲಿದೆ ಇದು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವರು ಜನಿಸಿದ್ದಂದ್ರೆ ಯಾವಾಗಂದ್ರೆ ಜುಲೈ 6, 1901ರಲ್ಲಿ ಕಲ್ಕತ್ತಾ, ವೆಸ್ಟ್ ಬೆಂಗಾಲ್ನಲ್ಲಿ ಜನಿಸಿದರು. ಇವರು ಬಲಿದಾನ ಆಗಿದ್ದ ದಿನವೇ ಇದೇ ಜೂನ್ ತಿಂಗಳ 23, 1953. ಎಲ್ಲಿ ಅಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಇವರು ಬಲಿದಾನ ಆಯ್ತದ. ಹುಟ್ಟಿದ ಸ್ಥಳ ಹೇಳಿದ ಮೊದಲೇ ಕಲ್ಕತ್ತಾ, ಪಶ್ಚಿಮ ಬಂಗಾಳ ಅಂತ. ಇವರೊಂದು ಪಾರ್ಟಿ ಕಟ್ಟಿದರು, ಭಾರತೀಯ ಜನಸಂಘ ಅಂತ 1951ರಲ್ಲಿ ಸ್ಥಾಪಿಸಿದರು. 1929ರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದ ಪ್ರತಿನಿಧಿಸುವ INC ಅಭ್ಯರ್ಥಿಯಾಗಿ ಬಂಗಾಳ ವಿಧಾನ ಪರಿಷತ್ ಪ್ರವೇಶಿಸುವ ಮೂಲಕ ರಾಜಕೀಯ ಜೀವನ ಆರಂಭ ಮಾಡಿದರು. ಹಾಗೂ ಮರುವರ್ಷ INCಗೆ ರಾಜೀನಾಮೆ ನೀಡಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿದರು.
ಆಮೇಲೆ 1939ರಲ್ಲಿ ಹಿಂದೂ ಮಹಾಸಭಾ ಸೇರಿದರು. 1943ರಲ್ಲಿ ಅಖಿಲ ಭಾರತೀಯ ಹಿಂದೂ ಮಹಾಸಭಾ ಅಧ್ಯಕ್ಷರಾಗಿ ಸಹ ಆಯ್ಕೆಯಾಗ್ತಾರೆ. ಯಾರು? ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ. ಬಂಗಾಳ ಹಿಂದೂ ನರಮೇಧ ಎಲ್ಲಿ ನಡೀತಂದ್ರೆ ಬಂಗಾಳದಲ್ಲಿ ಒಂದು ಹಿಂದೂಗಳ ನರಮೇಧ ನಡೀತದ. ಆ ಪ್ಲೇಸ್ ಹೆಸರು ನೋಖಾವಾಲಿ ಅಂಥೇಳಿ. ನೋಖಾವಾಲಿ ಇಲ್ಲಿ ಹಿಂದೂಗಳ ನರಮೇಧ ನಡೆದಾಗ ಈ ದುರಂತದಿಂದಾಗಿ ಬಂಗಾಳಿ ಹಿಂದೂ ತಾಯ್ನಾಡು ಚಳವಳಿನ ಆರಂಭಿಸ್ತಾರೆ. ಅದು ಬಂಗಾಳಿ ಹಿಂದೂ ತಾಯ್ನಾಡು ಚಳವಳಿ ಆರಂಭಿಸ್ತಾರೆ. ಆಮೇಲೆ 1942ರಲ್ಲಿ ನಡೆದ ಕ್ವಿಟ್ ಇಂಡಿಯಾ ಚಳವಳಿಯನ್ನು ವಿರೋಧಿಸ್ತಾರೆ. ಗಾಂಧೀಜಿಯವರ ನೇತೃತ್ವದಲ್ಲಿ ನಡೀತಿತ್ತು. ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ವಿರೋಧಿಸ್ತಾರೆ. ನೆಕ್ಸ್ಟ್, ಭಾರತೀಯ ಸಂವಿಧಾನ ಸಭೆಯ ಸದಸ್ಯರಾಗಿ ಸಹ ಆಯ್ಕೆಯಾಗ್ತಾರೆ. ಏನು ಭಾರತದಲ್ಲಿ ಸಂವಿಧಾನ ರಚಿಸಬೇಕು ಅಂಥೇಳಿ ಒಂದು ರಚನಾ ಸಭೆ ಮಾಡ್ತಾರಲ್ಲ, ಡಿಸೆಂಬರ್ 9, 1946ರಲ್ಲಿ ಆಯ್ಕೆಯಾಗ್ತಾರೆ. ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಎ.ಕೆ. ಫಜುಲ್ ಹಕ್ ಅಂಥೇಳಿ, ಎ.ಕೆ. ಫಜುಲ್ ಹಕ್ ಸಮ್ಮಿಶ್ರ ಸರ್ಕಾರದಲ್ಲಿ ಬಂಗಾಳದ ಹಣಕಾಸು ಸಚಿವರಾಗಿ ಆಯ್ಕೆಯಾಗ್ತಾರೆ 1949ರ 41ರಲ್ಲಿ ಕಾಲದಲ್ಲಿ. ಹಾಗೂ ಆಗಸ್ಟ್ 8, 1934, ಆಗಸ್ಟ್ 8, 1934 ಕಲ್ಕತ್ತಾ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅತಿ ಕಿರಿಯ ವಯಸ್ಸಿನ ಉಪಕುಲಪತಿಗಳಾಗಿ ಖ್ಯಾತಿ ಪಡಿತಾರೆ. ಹಾಗೂ ಜವಾಹರ್ಲಾಲ್ ನೆಹರು ಸರ್ಕಾರದಲ್ಲಿ ಕೇಂದ್ರ ವಾಣಿಜ್ಯ ಹಾಗೂ ಕೈಗಾರಿಕಾ ಸಚಿವರಾಗಿ ಇವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಇದು ಆಗಸ್ಟ್ 5, 1947ರ ಮಧ್ಯಂತರ ಸರ್ಕಾರದಲ್ಲಿ ಈ ಅಧಿಕಾರ ಚುಕ್ಕಾಣಿ ಹಿಡಿತಾರೆ. ಹಾಗೂ ಮಹಾತ್ಮ ಗಾಂಧಿಯವರ ಹತ್ಯೆ ಖಂಡಿಸಿದರು. ಹಾಗಾಗಿ ಹಿಂದೂ ಮಹಾಸಭಾದೊಂದಿಗೆ ಭಿನ್ನಾಭಿಪ್ರಾಯಗಳು ಮೂಡಿದವು. ನೆಕ್ಸ್ಟ್ ನ್ಯೂಸ್ನಲ್ಲಿ ಇರೋದು ಉತ್ತರ ಪ್ರದೇಶದ ಮೀರತ್ನಲ್ಲಿ ಭಾರತದ ಮೊದಲ ಜಾಗತಿಕ ಗುರುತಿಸಲ್ಪಟ್ಟಂತಹ ಕುದುರೆ ರೋಗ ಮುಕ್ತ ವಿಭಾಗವನ್ನು ಸ್ಥಾಪಿಸಲಾಯಿತು. ಹಾಗಾಗಿ ಇದು ನ್ಯೂಸ್ನಲ್ಲಿದೆ, ಮೀರತ್. ಈ ಸೌಲಭ್ಯವು ವಿಶ್ವ ಪ್ರಾಣಿ ಆರೋಗ್ಯ ಸಂಸ್ಥೆ WOAH ಅಧಿಕೃತವಾಗಿ ಗುರುತಿಸಿದೆ. ಇದು ಜಾಗತಿಕ ಜೈವಿಕ ಮಾನದಂಡಗಳೊಂದಿಗೆ ಇದು ಮಂಡಳಿಗೆ ಅನುಸಾರವಾಗಿ ಭಾರತೀಯ ಕ್ರೀಡಾ ಕುದುರೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧಿಸಲು ಅನುವು ಮಾಡಿಕೊಡುವ ಮಹತ್ವದ ಹೆಜ್ಜೆಯಾಗಿದೆ.
ನಂತರದಲ್ಲಿ ಸುದ್ದಿಯಲ್ಲಿರೋದು ಟೋಕಾರ ದ್ವೀಪ ಅಂತ. ಟೋಕಾರ ದ್ವೀಪ. ಈ ಟೋಕಾರ ದ್ವೀಪದಲ್ಲಿ ಭೂಕಂಪ ಜರುಗಿದೆ. ಇದು ಎಲ್ಲಿ ಬರ್ತದಂದ್ರೆ ಜಪಾನ್ನಲ್ಲಿದೆ ಟೋಕಾರ ದ್ವೀಪ. ಜಪಾನ್ನಲ್ಲಿರುವ ಒಂದು ದ್ವೀಪ ಸಮೂಹವಾಗಿದೆ. ಇಲ್ಲಿ ತೋಶಿಮಾ ದ್ವೀಪ ಎಂತಲೂ ಸಹ ಕರೀತಾರೆ ಇದಕ್ಕೆ. ಯಾವುದು? ಟೋಕಾರಕ್ಕೆ ತೋಶಿಮಾ ದ್ವೀಪ ಅಂತ ಸಹ ಕರೀತಾರೆ. ಸುದ್ದಿಯಲ್ಲಿ ಕಳೆದ 2 ವಾರಗಳಲ್ಲಿ ಈ ಟೋಕಾರ ದ್ವೀಪ ಸಮೂಹಗಳಲ್ಲಿ 1000ಕ್ಕೂ ಹೆಚ್ಚು ಭೂಕಂಪನಗಳು ಸಂಭವಿಸಿವೆ. ಹಾಗಾಗಿ ಈ ಟೋಕಾರ ದ್ವೀಪ ನ್ಯೂಸಲ್ಲಿತ್ತು. ಜಪಾನ್ ಬಗ್ಗೆ ನೋಡೋಣ. ಜಪಾನ್ ರಾಜಧಾನಿ ಟೋಕಿಯೋ, ಜನಸಂಖ್ಯೆ 12.45 ಕೋಟಿ. ಈಗಿನ ಪ್ರಧಾನಮಂತ್ರಿ ಪ್ರಸ್ತುತ ಶಿಗೇರು ಇಶಿಬಾ ಅಂತ. ಆಮೇಲೆ ಇತ್ತೀಚೆಗೆ ಒಂದು ಸೂಚ್ಯಂಕ ಬಿಡುಗಡೆ ಮಾಡಲಾಗಿದೆ, ಗಿನಿ ಸೂಚ್ಯಂಕ ಅಂತ. ಈ ಗಿನಿ ಸೂಚ್ಯಂಕ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಮೊದಲಿಗೆ. ಇದು ಯಾರು ಬಿಡುಗಡೆ ಮಾಡ್ತಾರಂದ್ರೆ ಗಿನಿ ಸೂಚ್ಯಂಕ ವರ್ಲ್ಡ್ ಬ್ಯಾಂಕ್ ಅವರು ಬಿಡುಗಡೆ ಮಾಡ್ತಾರೆ. ವಿಶ್ವ ಬ್ಯಾಂಕ್ ಪ್ರಕಾರ ಭಾರತವು 25.5 ಗಿನಿ ಸೂಚ್ಯಂಕದೊಂದಿಗೆ ವಿಶ್ವದ 4ನೇ ಅತ್ಯಂತ ಸಮಾನ ಸಮಾಜವಾಗಿ ಹೊರಹೊಮ್ಮಿದೆ. ಇದು G7 ರಾಷ್ಟ್ರಗಳು ಮತ್ತು G20 ರಾಷ್ಟ್ರಗಳನ್ನು ಹಿಂದಿಕ್ಕಿದೆ ಅಂತ. ಅಂದರೆ ಏನು ಭಾರತದಲ್ಲಿರ್ತಕ್ಕಂಥ ಜನರು ಅವರು ಏನು ಕೊಡುವ ಕೈ ಮತ್ತು ತೆಗೆದುಕೊಳ್ಳುವ ಕೈಗಳಲ್ಲಿ ಏನು ಆದಾಯ ಇದೆಯಲ್ಲ, ಅದನ್ನು ಆಧಾರ ಬಿಟ್ಕೊಂಡು ಈ ಗಿನಿ ಸೂಚ್ಯಂಕ ಲೆಕ್ಕ ಮಾಡ್ತಾರೆ. ಹಾಗಾದರೆ ಏನೆಲ್ಲ ಹೇಳಿದೆ ನೋಡೋಣ ಗಿನಿ ಸೂಚ್ಯಂಕದ ಬಗ್ಗೆ. 1912ರಲ್ಲಿ ಇಟಲಿಯ ಸಂಖ್ಯಾಶಾಸ್ತ್ರಜ್ಞ ಗಿನಿ ಸೂಚ್ಯಂಕ ಅಭಿವೃದ್ಧಿಪಡಿಸಿದರು. ಇದು ಒಂದು ದೇಶದ ಆದಾಯ ಅಥವಾ ಸಂಪತ್ತಿನ ಪೂರ್ಣ ಅಳತೆಯಲ್ಲ. ಅಂದರೆ ಒಂದು ದೇಶದ ಆದಾಯ ಅಥವಾ ಸಂಪತ್ತಿನ ಬಗ್ಗೆ ಅಳತೆ ಮಾಡತಕ್ಕಂಥದ್ದಲ್ಲ. ಬದಲಾಗಿ ಈ ಗುಣಾಂಕವು ಸಂಚಿತ ಆದಾಯ, ಜನಸಂಖ್ಯೆಯೊಳಗಿನ ಆದಾಯ, ಸಂಪತ್ತಿನ ಪ್ರಸರಣ ಮಾತ್ರ ಅಳೆಯುತ್ತದೆ. ಅದೇ ಹೇಳಿದೆಲ್ಲ, ಜನರ ಕೈಯಲ್ಲಿ ಕೊಡುವುದು ತಗೊಳ್ಳುವಂಥ ಆದಾಯ ಲೆಕ್ಕ ಮಾಡ್ತಾರೆ ಸಂಚಿತ ಆದಾಯ ಅಂದರೆ. ಗಿನಿ ಸೂಚ್ಯಂಕದಲ್ಲಿ ಪ್ರಥಮ ಸ್ಥಾನ ಪಡೆದಂಥ ರಾಷ್ಟ್ರಗಳು ಯಾವಂದ್ರೆ ಸ್ಲೋವಾಕ್ ಗಣರಾಜ್ಯ ಅಂಥೇಳಿ, ಇದು ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಸ್ಲೋವೆನಿಯಾ ಅಂತಿದೆ. ಮೂರನೇ ಸ್ಥಾನದಲ್ಲಿ ಬೆಲಾರಸ್, ಇವು ಮೂರನೇ ಸ್ಥಾನದಲ್ಲಿದೆ. ಹಾಗಾದರೆ ಭಾರತ ಇರೋದು ಎಷ್ಟು? ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ನಾಲ್ಕನೇ ಸ್ಥಾನದಲ್ಲಿ ಭಾರತ ಇದೆ. ಓಕೆನಾ? ಹಾಗಾಗಿ ನ್ಯೂಸಲ್ಲಿತ್ತು ಗಿನಿ ಸೂಚ್ಯಂಕ ವರ್ಲ್ಡ್ ಬ್ಯಾಂಕ್ ಪ್ರಕಾರ.
ಹಾಗಾದರೆ ಇನ್ನೊಂದು ಸುದ್ದಿಲು ಒನ್ ಧನ್ ವಿಕಾಸ ಕೇಂದ್ರ ಅಂತ. ನೀವೆಲ್ಲ ಜನಧನ ಅಂತ ಕೇಳಿರಿ, ಜನಧನ ಅಂಥೇಳಿ, ಇದು ವನಧನ ವಿಕಾಸ ಕೇಂದ್ರ ಅಂತ. ಒನ್ ಧನ್ ವಿಕಾಸ ಕೇಂದ್ರ ಏನಪ್ಪ ಇದು ಒನ್ ಧನ್ ಅಂದ್ರೆ, ಅಂಡಮಾನ್ ಮತ್ತು ನಿಕೋಬಾರ್ನ ವಂಗೆ ಬುಡಕಟ್ಟು ಜನಾಂಗ, ವಂಗೆ ಬುಡಕಟ್ಟು ಜನಗಳಿಗಾಗಿ ಏನು ಒಂದು ಉಪಕ್ರಮ ತರ್ತಾರೆ, ಒಂದು ಪ್ರೋಗ್ರಾಮ್ ತರ್ತಾರೆ, ಅದು ಅಂಡಮಾನ್ ದ್ವೀಪದ ಆಡಳಿತವು ಇತ್ತೀಚೆಗೆ ಯಾವುದು ಅಭಿಯಾನದ ಅಡಿಯಲ್ಲಿ ಅಂದ್ರೆ PM ಜನಜಾತಿ ಆದಿವಾಸಿ ನ್ಯಾಯ ಅಭಿಯಾನದ ಅಡಿಯಲ್ಲಿ, ಈ ಅಭಿಯಾನದ ಅಡಿಯಲ್ಲಿ ಈ ಇನಿಷಿಯೇಟಿವ್ ಜಾರಿ ತರ್ತಾರೆ. ಯಾವುದು? PM ಜನಜಾತಿ ಆದಿವಾಸಿ ನ್ಯಾಯ ಅಭಿಯಾನದ ಅಡಿಯಲ್ಲಿ ಯಾವುದು ಒಂದು ಇದು ಡುಗಾಂಗ್ ಕ್ರಿಕ್ ಅಂತ ಬರ್ತದೆ. ಇದು ಎಲ್ಲಿ ಬರ್ತದಂದ್ರೆ ಲಿಟಲ್ ಅಂಡಮಾನ್ನಲ್ಲಿ ಡುಗಾಂಗ್ ಕ್ರಿಕ್ನಲ್ಲಿ ವಂಗೆ ಬುಡಕಟ್ಟು ಜನಗಳಿಗಾಗಿ, ಯಾರಿಗಂದ್ರೆ ಈ ವಂಗೆ ಬುಡಕಟ್ಟು ಲಿಟಲ್ ಅಂಡಮಾನ್ ಬರ್ತಕ್ಕಂಥ ಒಂದು ಪ್ರದೇಶ ಡುಗಾಂಗ್ ಕ್ರಿಕ್ನಲ್ಲಿ ಅಲ್ಲಿ ವಾಸಿಸುವಂಥ ಜನ ವಂಗೆ ಬುಡಕಟ್ಟು ಜನದವರಿಗಾಗಿ ತೆಂಗಿನಕಾಯಿ ಆಧಾರಿತ ಉತ್ಪನ್ನಗಳ ಮೂಲಕ ಅವರನ್ನು ಸ್ವಾವಲಂಬಿಗಳನ್ನಾಗಿ ಮಾಡುವ ಉದ್ದೇಶವೇ ಈ ಒನ್ ಧನ್ ವಿಕಾಸ ಕೇಂದ್ರ ಸ್ಥಾಪಿಸಲಾಗಿದೆ. ಆ ಉದ್ದೇಶಕ್ಕಾಗಿ ಅವರನ್ನು ಸ್ವಾವಲಂಬಿಗಳನ್ನು ಮಾಡುವ ಉದ್ದೇಶದಿಂದಾಗಿ ಈ ಒನ್ ಧನ್ ವಿಕಾಸ ಕೇಂದ್ರ ಸ್ಥಾಪಿಸಲಾಗಿದೆ. ಎಲ್ಲಿ? ಈ ಪ್ರದೇಶದಲ್ಲಿ ಡುಗಾಂಗ್ ಕ್ರಿಕ್ನಲ್ಲಿ. ಈ ಡುಗಾಂಗ್ ಕ್ರಿಕ್ ಇರೋದು ಲಿಟಲ್ ಅಂಡಮಾನ್ನಲ್ಲಿ. ಲಿಟಲ್ ಅಂಡಮಾನ್ ಇರೋದು ಅಂಡಮಾನ್ನ ದಕ್ಷಿಣದಲ್ಲಿ. ಹಾಗಾದರೆ ಈ ವಂಗೆ ಬುಡಕಟ್ಟು ಜನಾಂಗ ಬಗ್ಗೆ ತಿಳ್ಕೊಳ್ಳೋಣ. ಇವರು ನೆಗ್ರಿಟೋ ಜನಾಂಗಕ್ಕೆ ಸೇರಿದವರು ಜನಾಂಗ ಆಗಿದೆ. ಅಂಡಮಾನ್ನ ದಕ್ಷಿಣದಲ್ಲಿ ಲಿಟಲ್ ಅಂಡಮಾನ್ನಲ್ಲಿ ವಾಸಿಸುತ್ತಾರೆ. ಅರೆ ಅಲೆಮಾರಿಯಾಗಿದ್ದು ಸಂಪೂರ್ಣವಾಗಿ ಪ್ರಕೃತಿ ಒದಗಿಸುವ ಆಹಾರ ಅವಲಂಬಿತರು ಇವರು. ಅಂದ್ರೆ ಇವರು ಈತ ಆಹಾರ ಶೇಖರಣೆ ಮಾಡಿಕೊಳ್ಳೋದಾಗಲಿ ಮತ್ತು ಹಸಿವೆ ಆದಾಗ ತಿನ್ನೋದಾಗಲಿ ಆ ಥರ ಎಲ್ಲ ಸಂಪೂರ್ಣವಾಗಿ ಪ್ರಕೃತಿಯಲ್ಲಿ ಏನೇನು ಸಿಗ್ತವೋ ಅದನ್ನು ತಿನ್ಕೊಂಡು ವಾಸಿಸುವಂಥ ಈ ಆದಿವಾಸಿಗಳು. ಇವರು ಧರ್ಮ, ಜಾತಿ ಏನೇನೆಲ್ಲ ಆಚರಣೆ ಮಾಡ್ತಾರೆ ನೋಡೋಣ. ಇವರು ಅನಿಮಿಸಮ್ ಅಂತ ಫಾಲೋವರ್ಸ್. ಇವರು ಆತ್ಮಗಳಲ್ಲಿ ನಂಬಿಕೆ ಇಡುತ್ತಾರೆ. ಮುತ್ತಿನಂಥ ಬಿಳಿ ಹಲ್ಲುಗಳು ಇದ್ದು ಅಂದ್ರೆ ಅವು ಸಾವಿನ ಸಂಕೇತವೆಂದು ಭಾವಿಸುತ್ತಾರೆ. ಯಾರಿಗಾದರೂ ಈ ಥರ ಮುತ್ತಿನಂತೆ ಬಿಳಿ ಹಲ್ಲುಗಳಿದ್ದು ಅಂದ್ರೆ ಅವು ಕೆಟ್ಟದಕ್ಕಾಗಿ ಆ ಥರ ಬಿಳಿ ಹಲ್ಲುಗಳದಾವಂತ ಈ ಥರ ಅವರ ಒಂದು ಅವರಿಗೆ ಒಂದಿರತಕ್ಕಂಥ ಒಂದು ಭಾವನೆ. ನೆಕ್ಸ್ಟ್ ನ್ಯೂಸ್ದಲ್ಲಿದೆ ಕೇರಳದಲ್ಲಿ ನಿಫಾ ವೈರಸ್. ನಿಫಾ ವೈರಸ್ ನ್ಯೂಸ್ದಲ್ಲಿದೆ. ಏನಿದು ನಿಫಾ ವೈರಸ್ಸು, ಯಾಕೆ ನ್ಯೂಸಲ್ಲಿದೆ ನೋಡಿರಿ. ಓಕೆ, ಇತ್ತೀಚೆಗೆ ಕೇರಳದಲ್ಲಿ ಇತ್ತೀಚೆಗೆ ಕೇರಳದ ಆರೋಗ್ಯ ಸಚಿವರು ರಾಜ್ಯದಾದ್ಯಂತ 425 ವ್ಯಕ್ತಿಗಳನ್ನು ನಿಫಾ ವೈರಸ್ ಸಂಪರ್ಕ ಪಟ್ಟಿಯಲ್ಲಿ ಇರಿಸಲಾಗಿದೆ ಎಂದು ದೃಢಪಡಿಸಿದ್ದಾರೆ. ಉದ್ಯೋನ್ಮುಖ ಪ್ರಾಣಿಜನ್ಯ ವೈರಸ್ ಆಗಿದೆ ಇದೊಂದು. ಪ್ರಾಣಿಗಳಿಂದ ಮನುಷ್ಯರಿಗೆ ಬರ್ತಕ್ಕಂಥ ಒಂದು ವೈರಸ್ ಆಗಿದೆ. ಸಾಕು ಪ್ರಾಣಿಗಳಾಗಲಿ ಅಥವಾ ಕಾಡು ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ರೋಗ ಆಗಿದೆ. ಅಲ್ಲದೆ ಇದು ಕಲುಷಿತ ಆಹಾರದ ಮೂಲಕ ನೇರವಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಸಹ ಹರಡಬಹುದು ಅಂತ. ಇದು ಟೆರೋಪೋಡೆಡ್ ಅಂತೇಳಿ, ಟೆರೋಪೋಡೆಡೆ ಕುಟುಂಬಕ್ಕೆ ಸೇರಿದಂಥ ಹಣ್ಣುಗಳನ್ನು ತಿನ್ನುವ ಬಾವಲಿಗಳು ನಿಫಾ ವೈರಸ್ನ ನೈಸರ್ಗಿಕ ಆತಿಥ್ಯಗಳಾಗಿವೆ. ಅಂದ್ರೆ ಈ ಹಣ್ಣುಗಳ ಒಂದು ಕುಟುಂಬದ ಹಣ್ಣುಗಳಿದೆ, ಅದರ ಹೆಸರು ಟೆರೋಪೋಡೆಡೆ ಅಂತ. ಪೋಡೆಡೆ, ಟೆರೋಪೋಡೆಡೆ ಈ ಕುಟುಂಬಕ್ಕೆ ಸೇರಿದಂಥ ಹಣ್ಣುಗಳು ತಿನ್ನುವ ಬಾವಲಿಗಳು ನಿಫಾ ವೈರಸ್ನ ನೈಸರ್ಗಿಕ ಆತಿಥ್ಯಗಳಾಗಿವೆ. ಹಾಗಾದರೆ ನಿಫಾ ವೈರಸ್ ತಗುಲಿದ ಸೋಂಕಿತ ವ್ಯಕ್ತಿಗಳಲ್ಲಿ ಕಂಡು ಬರ್ತಕ್ಕಂಥ ಲಕ್ಷಣಗಳೇನಂದ್ರೆ ನೋಡ್ಕೊಂಡು ಬರೋಣ. ನಿಫಾ ವೈರಸ್ ಸೋಂಕಿತ ವ್ಯಕ್ತಿ ಬಳಿ ಕಂಡು ಬರ್ತಕ್ಕಂಥ ಲಕ್ಷಣಗಳೆಂದರೆ ಆರಂಭದಲ್ಲಿ ಏನಾಗ್ತದೆ? ಆರಂಭದಲ್ಲಿ ತಲೆನೋವು, ಜ್ವರ, ತಲೆನೋವು, ಸ್ನಾಯುಗಳು ನೋವು ಅಂದರೆ ಮೈಕೈ ನೋವು, ವಾಕರಿಕೆ ಅಥವಾ ವಾಂತಿ, ಗಂಟಲು ನೋವು, ಕೆಮ್ಮು, ಈ ರೀತಿ ಲಕ್ಷಣ ಕಂಡುಬರ್ತವೆ. ಇದೇ ಸೋಂಕಿತ ವ್ಯಕ್ತಿಯು ತೀವ್ರ ಗತಿಯಲ್ಲಿದ್ದಾಗ, ತೀವ್ರವಾದಾಗ ಏನಾಗ್ತದೆ ಅಂದ್ರೆ ಎನ್ಸೆಫಾಲಿಟಿಸ್ ಆರೋಗ್ಯ ರೋಗಗ್ರಸ್ತರಾಗಿ, ಎನ್ಸೆಫಾಲಿಟಿಸ್ ಆ್ಯಂಡ್ ರೋಗಗ್ರಸ್ತರಾಗಿ 24ರಿಂದ 48 ಗಂಟೆ ಒಳಗಾಗಿ ಆ ವ್ಯಕ್ತಿ ಕೋಮಾ ತಲುಪಬಹುದು. ಅಂದ್ರೆ ಕೋಮಕ್ಕೆ ಹೋಗ್ತಾನಂತ, ಅಂದ್ರೆ ಅಂದರೆ ಸಂಪೂರ್ಣವಾಗಿ ಇವನು ಬೇಹೋಶ್ ಆಗ್ತಾನಂತ. ಅಂಥ ಸಂದರ್ಭದಲ್ಲಿ ಈ ನಿಫಾ ಬಂದಾಗ, ನಿಫಾ ವೈರಸ್ ತಗುಲಿದ ಸೋಂಕಿತ ವ್ಯಕ್ತಿ ಮರಣ ಪ್ರಮಾಣ ಎಷ್ಟಿರ್ತದೆ ಅಂದ್ರೆ ಮ್ಯಾಕ್ಸಿಮಮ್ 40ರಿಂದ 70%. ಅಂದರೆ ಇದನ್ನು ಸಾಯುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. 40ರಿಂದ 70% ಜನ ಸಾಯ್ತಾರೆ 100ರಲ್ಲಿ ಅಂತ ಅರ್ಥ. ಚಿಕಿತ್ಸೆ ಇದಕ್ಕೆ ಲಸಿಕೆಗಳು ಲಭ್ಯವಿಲ್ಲ. ವಿಶ್ವದಲ್ಲಿ ಮೊಟ್ಟ ಮೊದಲ ಪ್ರಕರಣ ಎಲ್ಲಿ ಬಂತು ಇದು ನಿಫಾ ವೈರಸ್ ಅಂದ್ರೆ ಸುಂಗೈ ಅಂತ, ಸುಂಗೈನ ನಿಫಾ ಸ್ಥಳ ಗ್ರಾಮ. ಇದು ಎಲ್ಲಿ ಬರ್ತದೆ ಸುಂಗೈನ ನಿಫಾ ಸ್ಥಳ ಅಂದ್ರೆ ಮಲೇಷ್ಯಾದಲ್ಲೇ ಬರ್ತದೆ. ಅಂದ್ರೆ ಮಲೇಷ್ಯಾದ ಒಂದು ಗ್ರಾಮ ಇದು ನಿಫಾ ಅಂಥೇಳಿ. ಇದು ಒಂದು ಗ್ರಾಮದ, ಎಲ್ಲಿಂದು? ಮಲೇಷ್ಯಾದ್ದು. ಓಕೆನಾ? ಹಾಗಾಗಿ ಇದಕ್ಕೆ ನಿಫಾ ಅಂತೆ, ನಿಫಾ ವೈರಸ್ ಅಂತ ಇಟ್ಕೊಂಡಾರ.
ನೆಕ್ಸ್ಟ್, ಅಲ್ಲಿ ಯಾಕೆ ಕಂಡು ಬಂತಂದ್ರೆ ಅಲ್ಲಿ ವಾಸಿಸಿದ ಅಲ್ಲಿರ್ತಕ್ಕಂಥ ಜನಗಳು ಏನು ಹಂದಿ ಸಾಕಣೆ ಮಾಡ್ತಿರಲ್ಲ, ಆ ಹಂದಿ ಸಾಕಣೆ ಮಾಡ್ತಕ್ಕಂಥ ಜನರಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ನಿಫಾ ವೈರಸ್ ಕಾಣಿಸಿತು. ನಂತರದಲ್ಲಿ ನ್ಯೂಸ್ನಲ್ಲಿದೆ 17ನೇ ಆವೃತ್ತಿಯ ಬ್ರಿಕ್ಸ್ ಶೃಂಗಸಭೆ 2025. ಈಗೇನು ಈ ವರ್ಷ ಏನು ಶೃಂಗಸಭೆ ಈ ವರ್ಷ ಏನು ನಡೀತಿದೆಯಲ್ಲ ಬ್ರಿಕ್ಸ್ ಶೃಂಗಸಭೆ 17ನೇ ಆವೃತ್ತಿದಾಗಿದೆ, 2025ನೇ ವರ್ಷ. ಆತಿಥೇಯ ರಾಷ್ಟ್ರ ಯಾವುದಪ್ಪ ಅಂದ್ರೆ ಬ್ರೆಜಿಲ್, ಬ್ರೆಜಿಲ್ ದೇಶ. ಬ್ರೆಜಿಲ್ ದೇಶದ ಸ್ಥಳ ಯಾವುದು? ರಿಯೋ ಡಿ ಜೆನೆರೋದಲ್ಲಿ ನಡೆಯುತ್ತಿದೆ. ಸದಸ್ಯ ರಾಷ್ಟ್ರಗಳು ಯಾವಂದ್ರೆ ಬ್ರೆಜಿಲ್ ಇದೆ, ರಷ್ಯಾ ಇದೆ, ಚೀನಾ ಇದೆ, ಭಾರತ ಇದೆ, ಸೌತ್ ಆಫ್ರಿಕಾ ಇದೆ. ಲಾಸ್ಟ್ ಇಯರ್ ಏನು 2024ರಲ್ಲಿ ರಷ್ಯಾದಲ್ಲಿ ನಡೀತಕ್ಕಂಥ ಅಲ್ಲಿ ಯಾವ್ಯಾವ ಸೇರ್ಕೊಂಡಿವೆ ಅಂದರೆ ನೋಡಿ, ಈಜಿಪ್ಟ್ ಸೇರಿದೆ, ಇಥಿಯೋಪಿಯಾ ಸೇರಿದೆ, ಇಂಡೋನೇಷ್ಯಾ ಸೇರಿದೆ, ಇರಾನ್ ಸೇರಿದೆ, UAE ಸೇರಿದೆ. ಇನ್ನೂ ಎರಡು ರಾಷ್ಟ್ರಗಳು ಸೇರಬೇಕಿತ್ತು, ಅವು ಇನ್ನೂ ಸೇರಿಕೊಂಡಿಲ್ಲ. ಸೌದಿ ಅರೇಬಿಯಾ ಒಂದು, ಇನ್ನೊಂದು ಅರ್ಜೆಂಟೈನಾ ಒಂದು, ಅವೆರಡು ಇನ್ನೂ ಅಧಿಕೃತವಾಗಿ ಸೇರಿಲ್ಲ. ಹಾಗಾದರೆ ಲಾಸ್ಟ್ ಇಯರ್ ಎಲ್ಲಿ ನಡೀತಂದ್ರೆ 2024ರ ರಷ್ಯಾದಲ್ಲಿ ನಡೀತು, 2023ರಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ನಡೀತು. ಈಗ 2025ರಲ್ಲಿ ಎಲ್ಲಿ ನಡೀತಿದೆ? 2025 ಬ್ರಿಕ್ ಎಲ್ಲಿ? ಬ್ರೆಜಿಲ್ ನಡೀತಿದೆ ಬ್ರಿಕ್ಸ್ ಸಮ್ಮೇಳನ. ಹಾಗಾಗಿ ಇದು ಒಂದು ಬ್ಯಾಂಕ್ ಇದೆ ಇದರದ್ದು, ಬ್ರಿಕ್ಸ್ದೆ NDB ಅಂತ, ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ. ನೆಕ್ಸ್ಟ್ ನ್ಯೂಸ್ನಲ್ಲಿ ಇದು ಹಸಿರು ಹವಾಮಾನ ನಿಧಿ ಅಂತ ನ್ಯೂಸ್ನಲ್ಲಿದೆ, ಗ್ರೀನ್ ಕ್ಲೈಮೇಟ್ ಫಂಡ್ ಅಂತ. ಇತ್ತೀಚೆಗೆ ಅಂದ್ರೆ ಘಾನಾ, ಮಾಲ್ಡೀವ್ಸ್ ಮತ್ತು ಮೌರಿಟಾನಿಯಾದಲ್ಲಿ ಹವಾಮಾನ ಸ್ಥಿತಿಸ್ಥಾಪಕತ್ವ ಬಲಪಡಿಸಲು ಹಸಿರು ಹವಾಮಾನ ನಿಧಿ 120 ಮಿಲಿಯನ್ USDಗಿಂತ ಹೆಚ್ಚಿನ ಅನುದಾನ ಅನುಮೋದಿಸಿದೆ. ಹೆಚ್ಚಿನ ಅನುದಾನ ಅನುಮೋದಿಸಿದೆ. ಓಕೆನಾ? ಹಾಗಾದರೆ ಈ ಯಾವಾಗಿಂದ ಇದು ಫಂಡ್ ಜಾರಿಗೆ ಬಂತು ಅಂತ ನೋಡೋಣ. ನೋಡಿ, ಕಾಪ್ 16, 16ನೇ ಕಾಪ್ನಲ್ಲಿ ಕ್ಯಾನಲಲ್ಲಿ ನಡೆದಿತ್ತು. 16ನೇ ಕಾಪ್ ಎಲ್ಲಿ ನಡೀತು ಅಂದ್ರೆ ಕ್ಯಾನಲಲ್ಲಿ ನಡೀತು. ವರ್ಷ ಯಾವುದಂದ್ರೆ 2010ರಲ್ಲಿ, 2010, ಸ್ಥಳ ಕ್ಯಾನನ್, ಕಾಪ್ 16. ಈ ನಿಧಿ ಅಲ್ಲಿ ಈ ಏನು ಸಮ್ಮೇಳನ ನಡೀತು, ಈ ಸಮ್ಮೇಳನದಲ್ಲಿ ಈ ನಿಧಿ ಸ್ಥಾಪಿಸಲಾಯಿತು. ಯಾವ ನಿಧಿ ಇದು? GCF ಅಂದ್ರೆ ಗ್ರೀನ್ ಕ್ಲೈಮೇಟ್ ಫಂಡ್ ಅಂತ ಸ್ಥಾಪನೆ ಮಾಡಿದರು. ಇದರ ಹೆಡ್ ಕ್ವಾರ್ಟರ್ ಅಂದರೆ ಇದರ ಸಚಿವಾಲಯ ಎಲ್ಲಿದೆ ಅಂದ್ರೆ ದಕ್ಷಿಣ ಕೊರಿಯಾದ ಸಾಂಗ್ಡೋದಲ್ಲಿ ಸಚಿವಾಲಯ 2013ರಲ್ಲಿ ಆರಂಭಿಸಲಾಯಿತು. ಆವಾಗಿಂದ ಇದು ಕಾರ್ಯರೂಪಕ್ಕೆ ಬಂತು.
ಅಭಿವೃದ್ಧಿಶೀಲ ರಾಷ್ಟ್ರಗಳು ಕಡಿಮೆ ಹೊರಸೂಸುವಿಕೆ ಮತ್ತು ಹವಾಮಾನ ನಿರೋಧಕ ಮಾರ್ಗದೆಡೆಗೆ ಬೆಂಬಲ ನೀಡುವುದೇ ಇದರ ಒಂದು ಕಾರ್ಯವಾಗಿದೆ. ವನ ಮಹೋತ್ಸವ ಅಂತ, ವನ ಮಹೋತ್ಸವ ಯಾಕೆ ನ್ಯೂಸ್ದಲ್ಲಿತ್ತು ಅಂದ್ರೆ, ಈ ವನ ಮಹೋತ್ಸವವು ಪ್ರತಿ ವರ್ಷ ಎಲ್ಲ ರಾಜ್ಯಗಳ ಅಥವಾ ದೇಶದಾದ್ಯಂತ ಜುಲೈ ತಿಂಗಳ ಫಸ್ಟ್ ತಾರೀಕಿಂದ, ಜುಲೈ 1ರಿಂದ, ಇಲ್ಲಿ ಹಾಕಿ ನೋಡಿರಿ, ಜುಲೈ 1ರಿಂದ ಜುಲೈ 7ನೇ ತಾರೀಕುವರೆಗೆ ಈ ವನ ಮಹೋತ್ಸವ ಅಂತ ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಪ್ರತಿ ವರ್ಷ ಜುಲೈ ತಿಂಗಳಲ್ಲಿ ಆಚರಿಸಲಾಗುವುದು. ಇದು ಅರಣ್ಯ ರಕ್ಷಣೆಗೆ ಮತ್ತು ಪರಿಸರ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ಆಗಿದೆ. ಅಂದ್ರೆ ಅರಣ್ಯ ರಕ್ಷಣೆ ಮಾಡೋದು, ಪರಿಸರ ಜಾಗೃತಿ ಮೂಡಿಸೋದು ಜನರಲ್ಲಿ. ಈ ವರ್ಷ ಸ್ಥಳ ಯಾರು ಮಾಡ್ತಾರಂದ್ರೆ, ಪ್ರತಿ ವರ್ಷ ವನ ಮಹೋತ್ಸವವು ಜನರುಗಳೇ ಭಾಗವಹಿಸ್ತಾರೆ, ಜನರು ಭಾಗವಹಿಸ್ತಾರೆ. ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಗಿಡ ಮರಗಳನ್ನು ನೆಟ್ಟು ಈ ಪರಿಸರದ ಮಹತ್ವ ಸಾರುತ್ತಾರೆ. ಪರಿಸರ ಸಂರಕ್ಷಣೆ ಕುರಿತು ಪ್ರತಿಜ್ಞೆಗಳನ್ನು ಕೈಗೊಳ್ತಾರೆ. ಮೊಟ್ಟ ಮೊದಲು ಇದು ಯಾವಾಗಿಂದ ಆರಂಭ ಆಯ್ತಂದ್ರೆ ನೋಡಿ, 1947ರಲ್ಲಿ ಜುಲೈನಲ್ಲಿ ದೆಹಲಿಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಮತ್ತು ಜವಾಹರ್ಲಾಲ್ ನೆಹರು ಅವರು ಭಾಗವಹಿಸಿ ಸಮೃದ್ಧ ಮರ ನೆಡುವ ಅಭಿಯಾನವನ್ನು ಕೈಗೊಂಡಿದ್ದರು. ಹಾಗಾಗಿ ಅಲ್ಲಿಂದ ಇರುವ ಇತಿಹಾಸ ಇದಾಗಿದೆ. 1947 ಸಹ ಈ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಜವಾಹರ್ಲಾಲ್ ನೆಹರು ಅವರು ಮೊದಲು ಗಿಡ ಮರಗಳನ್ನು ನೆಟ್ಟು ಅಭಿಯಾನ ಆರಂಭ ಮಾಡ್ತಾರೆ. ಆವಾಗಿಂದ ಇಲ್ಲಿವರೆಗೂ ಈ ವನ ಮಹೋತ್ಸವನ ಆಚರಣೆ ಮಾಡ್ಕೊತಾನೆ ಬರ್ತಾಯಿದ್ದಾರೆ ಪ್ರತಿ ವರ್ಷ ಜುಲೈ ತಿಂಗಳಲ್ಲಿ. ಹಾಗಾದರೆ ಕರ್ನಾಟಕದಲ್ಲಿ ನೋಡಿ, ಕರ್ನಾಟಕದ ಹಸಿರು ಯೋಜನೆ, ಕರ್ನಾಟಕದಲ್ಲಿ ಹಸಿರು ಯೋಜನೆ ಅಡಿಯಲ್ಲಿ, ಕರ್ನಾಟಕದ ಹಸಿರು ಯೋಜನೆ ಅಡಿಯಲ್ಲಿ ಹಮ್ಮಿಕೊಳ್ಳಲಾದ ವನ ಮಹೋತ್ಸವ ಹಬ್ಬವು ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಚಾಲನೆ ನೀಡಿದರು. ಈ ವರ್ಷ ಏನು ಮಾಡಿದರು? ಈಗ ನಿನ್ನೆ 6/7/2025 ಕಲಬುರಗಿಯಲ್ಲಿ ಚಾಲನೆ ನೀಡಿದರು. ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ನೆಕ್ಸ್ಟ್ ನ್ಯೂಸ್ನಲ್ಲಿದೆ ಬಾಲ್ಯ ವಿವಾಹ ಕಾಯ್ದೆ ಕುರಿತು ನೋಡಿ. ಬಾಲ್ಯದಲ್ಲಿ ನಿಶ್ಚಿತಾರ್ಥವು ಅಪರಾಧ. ಬಾಲ್ಯ ವಿವಾಹ ಅಂತೂ ಅಪರಾಧ ಅಂತ ಗೊತ್ತಿದೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ. ಬಾಲ್ಯದಲ್ಲಿ ನಿಶ್ಚಿತಾರ್ಥ ಸಹ ಮಾಡೋದು ಸಹ ಅಪರಾಧ ಅಂತ ಈಗ ಬಾಲ್ಯ ವಿವಾಹದ ನಿಷೇಧ ಕಾಯ್ದೆಗೆ ಹೆಚ್ಚಿನ ಆನೆ ಬಲ ಬಂದಂಗಾಗಿದೆ. ನಿಶ್ಚಿತಾರ್ಥವು ಸಹ ಒಂದು ಅಪರಾಧ ಅಂತ ಕಾಯ್ದೆ ಮಾಡಲು ಸರ್ಕಾರ ಮುಂದಾಗಿದೆ.
ಹಾಗಾದರೆ ನೋಡೋಣ. ಬಾಲ್ಯ ವಿವಾಹಗಳನ್ನು ಮಾಡಲು ಯತ್ನಿಸುವ, ಸಿದ್ಧತೆ ನಡೆಸುವ ಅಥವಾ ಚಿಕ್ಕ ವಯಸ್ಸಿನ ಬಾಲಕ ಬಾಲಕಿಯರ ನಡುವೆ ನಿಶ್ಚಿತಾರ್ಥ ಮಾಡುವವರ ವಿರುದ್ಧವೂ ಕಾನೂನು ಕ್ರಮ ಜರುಗಿಸುವ ಉದ್ದೇಶದಿಂದ ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕರ್ನಾಟಕ ತಿದ್ದುಪಡಿ ಮಸೂದೆ 2025ನ್ನು ಮುಂಬರುವ ವಿಧಾನಮಂಡಲ ಅಧಿವೇಶನದಲ್ಲಿ ಮಂಡಿಸಲು ಕರ್ನಾಟಕ ರಾಜ್ಯ ಸರ್ಕಾರ ಮುಂದಾಗಿದೆ. ಹಾಗಾಗಿ ನ್ಯೂಸ್ದಾಗಿದೆ. ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಯಾವಾಗ ಬಂತಂದ್ರೆ 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬರುತ್ತೆ. ಹಾಗಾದರೆ ಈ ಕಾನೂನಿನಡಿಯಲ್ಲಿ ಏನೇನಿದೆ ಅಂದ್ರೆ, ಬಾಲ್ಯ ವಿವಾಹ ಒಂದು, ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಅಂತ. ಮತ್ತು ಈ ಬಾಲ್ಯ ವಿವಾಹ ಮಾಡ್ಲಿಕ್ಕೆ ಮುಂದಾದಂಥ ಕಾರಣಭೂತ ವ್ಯಕ್ತಿಗಳಿಗೆ 2 ವರ್ಷ ಜೈಲು ಮತ್ತು 1 ಲಕ್ಷ ದಂಡ ವಿಧಿಸಲಾಗುವುದು. ಹಾಗಾದರೆ ನೋಡಿ, ಹಾಗಾದರೆ 2006ರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿ ಕನಿಷ್ಠ ವಯಸ್ಸು ಎಷ್ಟು ನಿಗದಿಪಡಿಸಿದ್ದಾರೆ ಅಂದ್ರೆ, ಗಂಡು ಮಕ್ಕಳಿಗೆ 21 ತುಂಬಿರಬೇಕು, ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಿರಬೇಕು ಅಂತ ಈ ರೀತಿ ವಯಸ್ಸು ನಿಗದಿಪಡಿಸಲಾಗಿದೆ. ಕೊನೆಗೆ ವೀಕ್ಷಕರಿಗೆ ಒಂದು ಸೂಚನೆ ಏನಂದ್ರೆ, ನಾನು ಮಾಡ್ತಕ್ಕಂಥ ನಿಮ್ಮ ಕರೆಂಟ್ ಅಫೇರ್ಸ್ನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಗೆ ಇನ್ನೊಂದು ಸೂಚನೆ ಏನಂದ್ರೆ, ವಾಜಿರಾಮ್ ಆ್ಯಂಡ್ ರವಿ IAS ಇನ್ಸ್ಟಿಟ್ಯೂಟ್ದವರು ಈ ಸ್ಕಾಲರ್ಶಿಪ್ ಟೆಸ್ಟ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಇದೇ ತಿಂಗಳ ಭಾನುವಾರ 13ನೇ ತಾರೀಕಿನಂದು ಬೆಳಗ್ಗೆ 10:30ಕ್ಕೆ ಟೆಸ್ಟ್ ಕಂಡಕ್ಟ್ ಮಾಡ್ತಿದ್ದಾರೆ. ಸೊ ಯಾರ್ಯಾರು ಆಸಕ್ತರಿದ್ರಿ ಅವರು ನೋಂದಾಯಿಸ್ಕೊಳ್ಬೇಕಂತ ತಿಳಿಸ್ತೀನಿ. ವಾಜಿರಾಮ್ ಆ್ಯಂಡ್ ರವಿ IAS institution ಅಂತ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಅವ್ರ ವೆಬ್ಸೈಟ್ ಓಪನ್ ಆಗುತ್ತೆ, ಅಲ್ಲೆಲ್ಲ ನಿಮಗೆ ಸಿಗುತ್ತೆ. ಸೊ ಎಲ್ರಿಗೂ thank you.